ನಮ್ಮ ಕರ್ಣ ಸರು ಯಾವಾಗ್ಲೂ ಮಾತು ಕಡಿಮೆ ಕೆಲಸ ಜಾಸ್ತಿ ಅನ್ನೋ ಪಾಲಿಸಿನ ಪಾಲಿಸ್ಕೊಂಡು ಬಂದಿರೋರು. ಆದ್ರೆ ಫಾರ್ the first time ತಾನೇನೋ ಮಾತಾಡ್ಬೇಕು ಅಂತ ಓಪನ್ ಆಗಿ ಎಲ್ರಿಗೂ ಹೇಳಿ ಈ ಅರೇಂಜ್ಮೆಂಟ್ನೆಲ್ಲ ಮಾಡ್ಸಿದ್ದಾರೆ. ಅವ್ರು ಏನ್ ಮಾತಾಡ್ತಾರೆ ಅನ್ನೋ ಕುತೂಹಲ ನಿಮ್ ಹಾಗೆ ನನಗೂ ಇದೆ. ಈಗ ನಮ್ಮ ಮುತ್ತಿನಂತ ಹುಡುಗ ಮುತ್ತಿನಂತ ಮಾತನಾಡಕ್ಕೆ ಬರ್ತಾ ಇದ್ದಾರೆ ಡಾಕ್ಟರ್ ಕರ್ಣ ಸರ್.
ಇಲ್ಲ, ಹೋಗ್ಬೇಕಾದ್ರೆ ಮುತ್ತೈದೆ ಥರ ಲಕಲಕ ಅಂತ ಹೋದ್ಲು, ಇವಾಗೇನೋ ಖಾಲಿ ಕತ್ತಲ್ಲಿ ಬಂದಿದ್ದಾಳೆ. ಏನೋ ಅಪ್ಪ, ಈ ಮರ್ಮನೇ ಅರ್ಥ ಆಗ್ತಿಲ್ಲ ನೋಡಿ.
ಇದೇನಣ್ಣ, ನಾಯಿನ ಕರೆದ್ರೆ ನಾಯಿ ಬಾಲ ಬರ್ತಾ ಇದೆ.
ಎಲ್ಲೋ ಬಾಲ ಕಟ್ ಮಾಡಿದ್ವಲ್ಲ, ಆ ನೋವನ್ನು ತೋಡ್ಕೊಳ್ಳೋಕಿರ್ಬೇಕು.
ಆದರೆ ಅವಳ ಕಣ್ಣಲ್ಲಿ ನೋವೇ ಕಾಣಿಸ್ತಿಲ್ಲ.
ನಿತ್ಯ, ನಾನು ಡಾರ್ಲಿಂಗ್ ಮಾತಾಡೋದು ಬೇಕಾಗಿರೋದ್ನೆಲ್ಲ ನೀನೇ ಮಾತಾಡಬೇಕು ಅಂತ ಇದೆಯಾ?
ನಿತ್ಯ, ಆವಾಗಿಂದ ನಾವು ಕಾಯ್ತಾ ಇದ್ದೀವಿ, ಅದೇನ್ ಮಾತಾಡ್ಬೇಕು ಅಂತಿದ್ಯೋ ಆಡು.
ಹೇಳ್ತೀನಿ. ಇನ್ಯಾರನ್ನೂ ಕಾಯಿಸಲ್ಲ ನಾನು. ನೀವೆಲ್ಲರೂ ಇವಳು ಏನು ಮಾತಾಡ್ಬೋದು ಅಂತ ಯೋಚಿಸ್ತಿರ್ಬೋದು. ನಾನು ಸ್ವಲ್ಪ ಹೊತ್ತಿಗೆ ಮುಂಚೆ ಇದನ್ನೇ ಯೋಚನೆ ಮಾಡ್ತಿದ್ದೆ. ಆದರೆ ಇನ್ಯಾವ ಗೊಂದಲನೂ ಇಲ್ಲ. ಸತ್ಯ ಹೇಳೋದಕ್ಕೆ ಗೊಂದಲ ಯಾಕಿರ್ಬೇಕಲ್ವಾ?
ಸತ್ಯನಾ?
ಹೌದು, ಸತ್ಯ ಹೇಳಬೇಕು. ಎಲ್ರಿಗೂ ಹೇಳಬೇಕಾಗಿರೋ ಸತ್ಯ, ನೀವೆಲ್ಲರೂ ಕೇಳಬೇಕಾಗಿರೋ ಸತ್ಯ ತುಂಬಾನೇ ಇದೆ.
ಅಣ್ಣ, ಇವಳೇನಾದ್ರೂ ಮದ್ವೆ ಬಗ್ಗೆ, ಹೊಟ್ಟೆಲಿರೋ ಮಗು ಬಗ್ಗೆ ಸತ್ಯ ಬಾಯ್ಬಿಟ್ರೆ ಏನ್ ಮಾಡೋದು?
ಹಾಗಾಗಕ್ಕೆ ಸಾಧ್ಯವೇ ಇಲ್ಲ.
ಅಣ್ಣ, ನೀನ್ ಏನ್ ಹೇಳ್ತಿದ್ಯಾ? ಅವಳ ಮುಖ ನೋಡು, ಎಲ್ಲ ಹೇಳೋಕೆ ಡಿಸೈಡ್ ಮಾಡ್ಕೊಂಡು ಬಂದಂಗಿದೆ.
ನನಗೂ ಹಾಗೆ ಅನಿಸ್ತಿದೆ ಡ್ಯಾಡ್. ಇರೋ ಬರೋ ಸತ್ಯನೆಲ್ಲ ಹೇಳ್ತೀನಿ ಅಂತಿದ್ದಾಳೆ.
ತಲೆ ಕೆಡಿಸ್ಕೋಬೇಕಾಗಿಲ್ಲ. ಈ ಬ್ರೈನ್ ಇದೆಯಲ್ಲ, ಅದಕ್ಕೆ ಎಕ್ಸ್ಟ್ರೀಮ್ ಶಾಕ್ ಆದಾಗ ಹಿಂಗಾಗತ್ತೆ.
ಇಷ್ಟೆಲ್ಲ ಸುತ್ತಿ ಬಳಸಿ ಏನ್ ಹೇಳಕ್ ಹೊರಟಿದ್ದಾಳೆ ಇವಳು?
ಏನೇ ಆಗಿದ್ರು ಒಳ್ಳೇದೇ ಇರುತ್ತೆ, ನೀನ್ ಯಾಕೆ ಟೆನ್ಷನ್ ಮಾಡ್ಕೋತೀಯ? ಸುಮ್ಮನೆ.
ಅಲ್ಲ, ಇವರೆಲ್ಲ ಯಾಕೆ ಸುಟ್ಟೋಗಿರೋ ಬದನೆಕಾಯಿ ಥರ ಮುಖ ಮಾಡ್ಕೊಂಡಿದ್ದಾರೆ ಗೊತ್ತಾಗ್ತಿಲ್ವೇ? ಏನಾದರೂ ಪ್ರಾಬ್ಲಮ್ಮಾ?
ನಂಗೂ ಅದೇ ಅನ್ನಿಸ್ತಾ ಇದೆ. ಎಲ್ರ ಮುಖದಲ್ಲೂ ಆತಂಕ ಕಾಣಿಸ್ತಿದೆ, ಯಾಕೆ?
ಈಗ ಸತ್ಯ ನಿಮ್ಮೆಲ್ರಿಗೂ ಹೇಳಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ನಾನಿವಾಗ ಪ್ರೆಗ್ನೆಂಟ್. ಅಷ್ಟೇ ಅಲ್ಲ, ಇನ್ನೂ ಒಂದು ಮುಖ್ಯವಾದ ವಿಚಾರ ಇದೆ.
ಓ ಸಂಜು, ಮೊದಲು ಹೋಗಿ ಪವರ್ ಕಟ್ ಮಾಡು. ಅವಳು ಏನು ಹೇಳ್ತಾಳಂತ ಯಾರಿಗೂ ಗೊತ್ತಾಗಬಾರ್ದು.
Yes dad.
ಈಗೇನೋ ಸರಿ, ಮುಂದೆ ಏನ್ ಮಾಡ್ತೀರಾ? ಜೀವನ ಪೂರ್ತಿ ಪವರ್ ಕಟ್ ಮಾಡಕ್ ನಮ್ ಕೈಯಲ್ಲಿ ಆಗತ್ತಾ?
ಓ ಮೈ ಗಾಡ್, ಹೋಗಿ ಕಟ್ ಮಾಡು.
ಹೌದು, ನನ್ನ ಹೊಟ್ಟೆಲಿ ಮಗು ಬೆಳೀತಾ ಇದೆ. ಈ ಮಗು ಯಾರ್ದು ಅಂದ್ರೆ
ಕರ್ಣಂದು.
ನನ್ನ ಹೃದಯನ ಹೊಡೆದಾಕಿದಳು. ಹಿಂಗೆ ಹಿಂಗೆ ಚೂರ್ ಚೂರಾಗೋಯ್ತು. ಸುಳ್ಳು ಸುಳ್ಳು ಹೇಳಿದಳು. ನನಗೆ ಬೈದ್ಲು, ಹೊಡೆದ್ಲು, get out of my life ಅಂದ್ಲು. ತಡ್ಕೊಂಡೆ, ಎಲ್ಲ ತಡ್ಕೊಂಡೆ. ಆದರೆ ಈಗ ದೊಡ್ಡದಾಗಿ ಹೆಮ್ಮೆಯಿಂದ ಇಡೀ ಪ್ರಪಂಚಕ್ಕೆ ಕೇಳೋ ಥರ ಕರ್ಣನ್ ಮಗುಗೆ ನಾನು ತಾಯಿ.